ನಮ್ಮ ಅಕ್ಕನ ಮಗಳು ಪ್ರೀತಿ ಇವತ್ತು ಬರ್ತೀನಿ ಅಂತ ಫೋನ್ ಹಚ್ಚಾಳ. ಎದಕ್ಕೆ ಬರ್ತಾಳೋ ಏನೋ. ಈ ಕುಂಬಳಕಾಯಿ ಗಿಡದ ಹತ್ರ ಬಾ ಮಮ್ಮ, ಇದು ಕುಂಬಳಕಾಯಿನೆಲ್ಲ ಬರುತ್ತಾ, ಕಲ್ಲಂಗಡಿ ಹಣ್ಣು ಗಿಡದ ಹತ್ರ ಬಾ ಅಂದಾಳ. ಬಂದೀನಿ, ಎಟದ ಬರ್ತಾಳ ಕಾಣಲ್ಲ. ಪ್ರೀತಿ ಪ್ರೀತಿ ಪ್ರೀತಿ, ಇವತ್ತು ಎಣ್ಣೆ ಹೊಡಿತಿಲ್ಲ ಪ್ರೀತಿ, ಇವತ್ತಿಂದ ಎಣ್ಣೆ ಬಿಟ್ಟು ಬಿಡ್ತೀನಿ, ನೀನು ನಂಗೆ ಪ್ರಪೋಸ್ ಮಾಡ್ಬಿಡು ಅಷ್ಟೇ. ಅಲ್ಲಲೇ ಪ್ರೀತಿ, ನಿನ್ಗೆ ಏನಾಗೈತ್ಲೆ? ಎದಕ್ಕೆ ಹೇಳಕತ್ತಿ ಹಿಂಗ ಏಟ್ ಮಟ್ಟಗಳಕತ್ತಿ? ಏನಾಯ್ತು ನಿನ್ಗ? ನೀ ನಾನೇನ ರನ್ನ ಮೀ ನಿನ್ಗ? ಏ ಮದುವೆ ಆಗಕ್ಕಿಲ್ಲ ಅಂದ್ರೆ ಬೇಡ ಮೀ, ಬೇಕಾದ್ರೆ ನಾನು ಕುಡುಕ್ಸಿದ್ದಾಗೆ ಇರ್ತೀನಿ. ಕುಡುಕ್ಸಿದ್ದಣ ಅಂತ ಹೆಂಗಿದ್ರು ಅನ್ನಕತ್ತಾರ ಹುಡುಗ್ರೆಲ್ಲ, ಹಂಗ ಇರ್ತೀನಿ. ಎದಕ್ಲಕತ್ತಿ?
ಮಮ್ಮ ನಿನ್ನ ಹತ್ರ ಇವತ್ತೊಂದು ವಿಚಾರ ಹೇಳ್ಬೇಕು ಮಮ್ಮ. ಮುನ್ನ ಮೂರು ತಿಂಗಳಾಗೈತಿ. ಆ ಸಾಗ ಗೌಡನ ಮಗ ಲೌಡ ಅವನಲ್ಲ, ಅವ್ನು ಕೂಡಕ್ಕವನೇ ನನಗೂ ಭಯ ಆಗಕತ್ತಿಲ್ಲ. ಅಮ್ಮಂಗೆ ಏನಾಗುತ್ತೆ ಅಂತೇಳಿ ಅವ್ನು ಗಂಗಾಧರ ಕೂಡಕ್ಕವನೇ ಮಮ್ಮ. ಅದಕ್ಕೆ ನಾನು ಇವತ್ತು ಬೇಗ ಬಾ ಅಂತೇಳಿ ಬೇರೆಯವ್ರ ಫೋನ್ ಇಸ್ಕೊಂಡು ಮಾಡಿದ್ದು ನಿನ್ಗ.
ಅಲ್ಲ ಮೀ, ಏನು ಹೇಳಕತ್ತಿ? ಹಾಂ, ಗೌಡನ ಮಗನೇ, ಅವ್ನು ಕೂಡ ಕೊನೆ ನಿಮ್ಮ ಅವನಿಗೇನಂತೆ ಅಧಿಕಾರ? ಎದಕ್ಕ ಏನಂತೆ, ಏನಾಯ್ತು?
ಹ್ಞೂ ಮಮ್ಮ, ಇದೆಲ್ಲ ನಾನು ಹೇಳಕತ್ತಿರೋದು ಕರೆನೇ ಐತಿ. ಗೌಡನ ಮಗ ಅವನು ಗಂಗಾಧರ ಲೌಡನ ಮಗ ಅವನಲ್ಲ ಅವನಿ. ಹ್ಞೂ ಆತನಿ ನನ್ನನ್ನು ಕೂಡ ನಮ್ಮ ಅಮ್ಮನ ಕೂಡಕ್ಕೆ ನಿಮ್ಮ ಅಮ್ಮನ ಸಾಯಿಸ್ಬಿಡ್ತೀನಿ ಅಂತೇಳಿ ಎದುರಿಸಿ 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 ನನ್ನನ್ನು ಅವನು ಇವನು ಗೌಡ ಸಾವುಕಾರ ಮಗ ಇದನ್ನಲ್ಲ ಶಂಕರ, ಅವ್ನಿಗೆ ಫೋನ್ ಹಚ್ಚಿ ನಾನು ನಿನ್ನ ಲವರ್ ಅವನ ಹತ್ರ ಮಾತಾಡಿಲ್ಲ ಅಂದ್ರೆ ನಿಂಗೆ ಚುಚ್ಚು ಸಾಯಿಸ್ಬಿಡ್ತೀನಿ, ಹಂಗ ಹಿಂಗ ತಂಗಿ ಬಾ ಹಂಗ ಹಿಂಗ ಅಂತೇಳಿ ಎದುರಿಸ್ತವನೆ. ನಂಗೊಂದು ಅರ್ಥನ ಆಗ್ತಿಲ್ಲ ಮಮ್ಮ. ಇದನ್ನ ಯಾರ ಹತ್ರನಾರು ಹೇಳ್ಕೊಬೇಕಂತೇಳಿ ಅದಕ್ಕೆ ನಿನ್ನ ಹತ್ರ ಕುಡಿದಂಗೆ ಹಂಗ ಬಾ ಅಂತ ಹೇಳಿತ್ತು. ನೀನು ಬಂದಿರೋದು ಒಳ್ಳೇದಾಯ್ತು ನೋಡು.
ಆ ಬೊಡ್ಡಿ ಮಗ ಹಿಂಗೆ ಮಾಡ್ತಾವನೆ. ನಡಿ ಅಟ್ಟಿ ತಗೊಂಬ ಇವತ್ತು ಅಟ್ಟಿ ತಗೋಗಿ ಮ್ಯಾಟ್ರ ಮ್ಯಾಕ ಕಾಲಿರ್ತೀನಿ, ಅವಾಗ ನಿಮ್ಮ ಅವ್ನು ಕರ್ಕೊಂಬತ್ತ ನಡಿ. ಹಾಂ, ಇವಕ್ಕೆ ಎದ್ರಕೊಂಡು ಎದ್ರಕೊಂಡು ಕುಂತಿದ್ರ ಎದುರಿಸ್ತಾನೆ ಇರ್ತಾರೆ. ನಿಮ್ಮ ಮೂರು ತಿಂಗಳಾಗೈತೆ, ನಿಮ್ಮ ಅವ್ವ ಹಂಗ ಕೂತಾಳ, ಮನೆ ಒಳಗೊಳೆ ಮನೆ ಒಳಗೊಳೆ ಕೋಣೆ ಒಳಗೊಳೆ ಅಂತಿದ್ದೆ. ನಮ್ಮ ಅವ್ವನ ನಮ್ಮ ನಮ್ಮ ಅಕ್ಕನ ಮಕ ನೋಡ್ತಾ ಇದ್ದಾಗಲೇ ಅನ್ಕೊಂಡು ಕಣೆ ನಾನು, ಹ್ಞೂ ಇದೇನೋ ಆಗೈತಿ ಅಂತ. ನಡಿ ನಡಿ ಜಟ್ನ ನಡಿ.
ಮಮ್ಮ ಮಮ್ಮ ಈಗಲೇ ಬೇಡ ಮಮ್ಮ, ಫಸ್ಟ್ ಅವನು ಹುಡ್ಕೊಮ, ಅವನ್ನ ಎಲ್ಲಿ ಕೊಡಕೋನೆ ಅಂತ ಹುಡ್ಕೊಮಮ್ಮ. ಆಮ್ಯಾಗ ಬೇಕಾರೆ ಅವ್ನ್ಗೆ ಸರಿಯಾಗಿ ಬುನಾದಿ ಬಿಡ್ಸಮ್ಮ. ಆಮೇಲೆ ಸಾವುಕಾರ ನನ್ನ ಮಗನ ಹತ್ರ, ಸಾವುಕಾರ ಮಮ್ಮನ ಮಗನ ಹತ್ರ ಹೋಗ್ಬಿಟ್ಟೆ ಒಣ ಹತ್ರನ ಸಹ ಕ್ಷಮಿಸಿ ಹಿಂಗೆ ಮಾಡಾರ ಬಿಟ್ಟಾರ ಅಂತ ಹೇಳ್ತೀನಿ ನಾನು.
ಯಾರ ಹತ್ರ ಹೇಳಿದ್ರೆ ಸಾಲು ಆಗುತ್ತಾ? ಸಾವುಕಾರ ಮಮ್ಮನ ಹತ್ರನೇ ಹೇಳು ನಡಿ. ಹ್ಞೂ, ಸಾವುಕಾರ ಮಮ್ಮನ ಹತ್ರ, ಗುಂಡಕ್ಕನ ಹತ್ರ, ಅವರೆಲ್ಲರ ಹತ್ರ, ಇಲ್ಲಾಂದ್ರೆ ಲಕ್ಷ್ಮಕ್ಕನ ಹತ್ರ, ಎಲ್ಲರ ಹತ್ರ ಹೇಳಿದ್ರ ಇದಕ್ಕೊಂದು ಅರ್ಥ ಸಿಗುತ್ತೆ. ಚಟ್ನ ನಡಿ, ಇಲ್ಲಾಂದ್ರೆ ನೀನು ಅಟ್ಟಿ ಹೋಗು, ಅನುಮಾನ ಬರುತ್ತಾ. ಹ್ಞೂ, ನನ್ನ ಮಗ ಎಲ್ಲಿ ಸ ಕೊಡಕ ಅನ್ಬಿಟ್ಟು ಕಂಡಿಡ್ತೀನಿ, ಯೋಚನೆ ಮಾಡ್ಬಿಡ ಹೋಗು.
ಮಮ್ಮ ಈಗಲೇ ಹೇಳುವಾಗ ತಾನೆ ಕುಡಿಬೇಡ ಮಮ್ಮ, ಈಗ ಕುಡ್ದು ಪಡ್ದು ಏನಾರು ಇದು ಮಾಡಿ ಅಂದ್ರೆ ಆಮ್ಯಾಗ ಅವ್ವ ಸಿಗಕ್ಕಿಲ್ಲ ನೋಡ, ಕುಡ್ದು ಪಡ್ದು ಮಾಡ್ಬೇಡ ಸರಿನಾ?
ಸರಿ ಹೋಗ ಅಣ್ಣ, ನಾನು ಕಂಡಿದ್ದೀನಿ ಹೋಗ. ಹ್ಞೂ ಹೋಗ ಹೋಗು. ಗೌಡನ ಮಗ ಲವಡ, ನಿನ್ಗೈತೆ ಇರ್ಲೇ ಬೋಟಿ ಮಗನ, ನಿನ್ಗೆ ಏಟ್ ಮಾಡ್ತೀನಿ ನೀನು. ಆ ದರಿದ್ರ ನನ್ನ ಮಗನ ಏಟೊಂದು ಬುದ್ಧಿ ಕಲ್ತಿ ಏನ ಕೆಟ್ಟಡ್ಕ ಮಾಡ್ತೀನಿ ನಿಂಗೆ.
ಅತ್ತಿಯವರ ಮಾವರ ಬೇಗ ಬನ್ರಿ, ನನ್ ಹೊಟ್ಟೆ ಬಾಳ ನೋಯಕತ್ತೈತಿ ರೀ ರೀ, ಬಾಳ ನೋಯ್ತೈತಿ ಬನ್ರಿ ಅಮ್ಮ, ಹೊಟ್ಟೆ ಬಾಳ ನೋಯ್ತೈತ್ರಿ ರೀ ರೀ, ಯಾರು ಇಲ್ವಾ ಮನ್ಯಾಗ ರೀ?
ಯವ್ವ ಯಪ್ಪ ಬರ್ರಿ ಹೊರಕ. ಅಯ್ಯೋ ಶಾಂತಿ ಕಳಕ್ ಬಿಟ್ಟಲ್ಲ ಬನ್ರಿ. ಅಯ್ಯೋ ಅಯ್ಯೋ ಏನಾಯ್ತು? ಅಯ್ಯೋ ಶಾಂತಿ ಶಾಂತಿ
ರೀ ರೀ, ನಂಗೆ ಹೊಟ್ಟೆ ಬಾಳ ನೋಯ್ತೈತ್ರಿ, ನನ್ನ ಕೈಲ ಆಗ್ತಿಲ್ರಿ ರೀ, ನಂಗೆ ಹೊಟ್ಟೆ ಸಂಕಟ ಐತೈತ್ರಿ ರೀ, ಕಾಪಾಡಿ ಕಾಪಾಡಿ, ಹಾಸ್ಪಿಟಲ್ ಕರ್ಕೊಂಡೋಗಿ ನನ್ನ ಕೈಲ ಐತಿಲ್ರಿ ರೀ ರೀ.
ಅಯ್ಯೋ ಅಯ್ಯೋ ಏನು ಮಗ ಬಿದ್ದು ಒದ್ದಾಡಕತ್ತದಲ್ಲ ಶಿವು. ಎತ್ಕೊಂಡು ನಿನ್ನ ನಾ ಎತ್ಕೊಂಡು ನಡಿಲ್ಲ ಹಾಸ್ಪಿಟ್ಲ್ಕ, ಹಿಡ್ಕೊಂಡು ನಡಿಲ್ಲ, ಇದ್ರ ಸಲ ಮ್ಯಾಕ ಹಿಡ್ಕೊಂಡು ಹಿಡ್ಕೊಂಡು ಕರ್ಕೊಂಡು ನಡಿಲ್ಲ ನಡಿಲ್ಲ. ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಬಂತೆ ನಿಮ್ಮ ಅವ್ವ ಕುಡಿಯಕ್ಕೆ ಹೋಗ್ತೀನಿ ಅಂತಂದ್ರೆ ನನ್ನ ಕೈಯಲ್ಲಿ ಕರ್ಕೊಬತ್ತೀನಿ ನಡಿಯಲ್ಲ. ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಬ ನಡಿ, ಕಾರ್ ಸ್ಟಾರ್ಟ್ ಮಾಡಿ ನಡಿ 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 ಕರ್ಕೊಬತ್ತೀನಿ ನಾನೇ ಎದುರಿಸಿ.
ಹ್ಞೂ ಕಾರ್ ಸ್ಟಾರ್ಟ್ ಮಾಡ್ತೀನಿ, ಅಷ್ಟೊಳಗೆ ಕರ್ಕೊಬರ್ರಿ ಕರ್ಕೊಬರ್ರಿ. ಹ್ಞೂ ಅವ್ವ ಅಪ್ಪ ಇಲ್ಲೋದ್ನ ಕಾಣಲ್ಲ, ಇಂಥ ಟೈಮಾಗ ಎಲ್ಲ ಕೈ ಕೊಡ್ತಾರೆ. ನಾನು ಇವಾಗ ಬಂದೆ, ಆ ಈಕಿನ ಏನೋ ತರೋಗಂತ ಕಳ್ಸಿದ್ಲು, ಏನ ಅಂತ ಮರ್ಕೊಂಡು ಭತ್ತ ಕೆಲವ ಅಂತ ಬಂದೆ, ನಾವು ಅಂತ ಹೇಳಕತ್ತಾಳ. ಏ ಮಕ್ಕಂಡು ಬಿಟ್ಟಳ ಕೆಳಕ. ಅಯ್ಯೋ ಯೋ ಭಗವಂತ, ಏನಾಯ್ತು ಮರೆಯ?
ಸರಿ ಇರು, ನಾನು ಕಾರ್ ತೆಗಿತೀನಿ, ಅಷ್ಟೊಳಗೆ ಈ ಇದ್ರಾಗ ಕರ್ಕೊಬರವು. ಯಪ್ಪ ಯಪ್ಪ, ಕೈ ಕಾಲು ಬಿಡಕ್ಕಿಲ್ವಲ್ಲಪ್ಪ ಇಂಥವೆಲ್ಲ ಬಂದ್ಬಿಟ್ಟಾಗ ಏನು ಮಾಡೋದು ಏನು ಬಿಡೋದು ಅಂತಾನೆ ಅರ್ಥ ಆಗಿಲ್ಲ. ಕೈ ಕಾಲಂತೂ ಮೊದ್ಲಾಗ ಬಿಡಕ್ಕಿಲ್ಲ.
ಏ ಮಗ ಮಗ ಎದಳು ಮ್ಯಾಕ ಎದಳು. ಹ್ಞೂ ಹಾಸ್ಪಿಟ್ಲ್ ಕರ್ಕೊಯ್ತೀವಿ, ನಿಧಾನಕ್ಕೆ ನಿಧಾನಕ್ಕೆ ನಾನೇ ಕೈ ಹಿಡ್ಕ ಕರ್ಕೊಯ್ತೀನಿ ನಡಿ. ಹ್ಞೂ ಹಾಸ್ಪಿಟ್ಲ್ ಕರ್ಕೊಯ್ತೀವಿ, ಎದಳವ ಎದಳು. ಹ್ಞೂ ಹಿಂಗೆ ಮಕ್ಕಂಬಿಟ್ರೆ ಹಂಗ ಸುಮಾರಾಗಿ ಓಡಾಡ್ಬೇಕು. ಹ್ಞೂ ಮಗು ನಾರ್ಮಲ್ ಡೆಲಿವರಿ ಆಗುತ್ತೆ, ಎದಳು ಎದಳು. ನೋವು ಇರುತ್ತೆ ಇಲ್ಲ ಅಂತಲ್ಲ. ಹ್ಞೂ ಹೆಣ್ಮಕ್ಳ ಮ್ಯಾಗ ನೋವು ತಡಿಬೇಕು ಕಣವ, ಹಿಂಗೆ ಮಕ್ಕಂಬಿಟ್ರೆ ಹಂಗ ಎದಳು ಎದಳು. ಹ್ಞೂ ನಿಂಗೆ ಅಣ್ಣ ಕಾರ್ ಸ್ಟಾರ್ಟ್ ಮಾಡ್ಕೋಗವನೆ ನಡಿ, ಎತ್ಕ ಎದ್ದು ಎದಳು ಎದಳು. ನಾ ಕೈ ಹಿಡ್ಕ ಕರ್ಕೊಯ್ತೀನಿ, ಎದಳು ಎದಳು. ಶಾಂತಿಗೆ ಹೆರಿಗೆ ನೋವು ಜಾಸ್ತಿ ಆಗ್ಬಿಟ್ಟದೆ, ಅದಕ್ಕೆ ಅವರಪ್ಪ ಅವರತ್ತೆ ಮಾವ ಇಲ್ಲ, ಅದಕ್ಕೆ ನಾನು ಕರ್ಕೊಂಡು ಹೋಗಕತ್ತ. ನೀವು ಆಕೆ ಪೂಜೆ ಮಾಡಿಸ್ಬತ್ತೀನಿ ಇವತ್ತು ಶಿವನ ಗುಡಿಯಕ್ಕೆ ಹೋಗಿ ನಾಳೆಗೆ ಡೆಲಿವರಿ ಡೇಟ್ ಕೊಟ್ಟಾರೆ ಅಂದ್ಬಿಟ್ಟು ಹೋದ್ಲಂತೆ, ಈಕಿನ ಕಳ್ಸೋದ್ಲಂತೆ. ಅದಕ್ಕೆ ಹ್ಞೂ ಈಕಿನ ಕರ್ಕೊಂಡು ಹೋಯ್ತಾವ್. ಹ್ಞೂ ಕಾರಾಗ ನಾನು ಕರ್ಕೊಯ್ತೀನಿ, ಅಲ್ಲಿ ಬರ್ತಾರೆ ಹಾಂ ಹಾಸ್ಪಿಟ್ಲ್ ತಕ್ಕೆಲ್ಲ.
ಗಂಡನ್ನ ಅಡ್ಮಿಟ್ ಮಾಡಿ ಒಂದು ವಾರನೇ ಆಯ್ತು. I C ವಾರ್ಡಲ್ಲೇ ಇಟ್ಟವ್ರೆ. ಏನ್ ಮಾಡೋದು ಏನ್ ಬಿಡೋದು ಒಂದು ಅರ್ಥ ಆಯ್ತಿಲ್ಲ. ಹ್ಞೂ ನೋಡಕ್ಕೆ ಒಂದು ಐದು ನಿಮಿಷ ಬಿಡ್ತಾರೆ ಅಷ್ಟೇ, ಹೋಗೋದು ಹಾಲು ಕುಡ್ಸೋದು ಬರೋದಷ್ಟೇ. ಹ್ಞೂ ಗಂಜಿ ಕುಡ್ಸಕ್ಕೆ ಹೇಳೋರ, ಹಾಂ ಪೈಪ್ ಹಾಕವ್ರ, ಅವ್ನ್ಗ ಬ್ಲಡ್ ಕ್ಯಾನ್ಸರ್ ತರ ಆಗ್ಬಿಟ್ಟೈತಂತೆ. ಓ ಮಿತಿ ಮೀರ್ಬಿಟ್ಟೈತೆ ಏನಕ್ಕತ್ತಾರ. ಏನ್ ಮಾಡೋದು ಏನ್ ಬಿಡೋದು ಎಲ್ಲ ಕೈ ಮೀರ್ಬಿಟ್ರೆ ಭಗವಂತ ಏನು ಕೊಡಕಿಲ್ಲ.
ಓ ಅಕ್ಕ, ನೀವು ಗಾದಿನೂರವರು ನೇಹಕ ತಾನೆ ನೀವು? ನಮ್ಮ ನಿಮ್ಮನ್ನು ನೋಡಿನ ಕಣಕ್ಕ, ನಾನು ಶಾಂತಿ ಗಂಡ.
ಹ್ಞೂ ಕಣಪ್ಪ, ನಾನೇ. ಹ್ಞೂ ಮದುವೆಗೆಲ್ಲ ಬಂದಿದ್ದಲ್ಲ, ಬಿಟ್ಟಿದ್ದಲ್ಲ, ಮದುವೆಗೆಲ್ಲ ಬಂದಿದ್ದಲ್ಲ, ನಿಮ್ಮ ಮದುವೆಗೆಲ್ಲ ಬಂದಿದ್ದೆ, ನಮ್ಮ ಹುಡುಗರನ್ನೆಲ್ಲ ಎತ್ಕೊಂಡು ಆಟ ಆಡಿಸ್ತಿದ್ರಿ. ಹ್ಞೂ ನಾನೇ ಕಣಪ್ಪ.
ಓ ನನ್ನ ಸೊಸೆ ಊರವರಮ್ಮ ನೀವು? ಹ್ಞೂ ನಾವು ನೋಡೇ ಇದ್ದಿಲ್ಲ ನೋಡು, ನಾನು ಜಯಲಕ್ಷ್ಮಿ ಅವ್ರ ಅತ್ತೆ ಕಣಮ್ಮ. ಹ್ಞೂ ಹೆಂಗವಳೆ ನನ್ನ ಸೊಸೆ, ಹೊರಗೆ ಬರ್ತಾಳೆ ಬಿಡ್ತಾಳೆ, ಬರ್ನೇ ಒಲ್ಲು ನೋಡ. ಅಟ್ಟಿ ಅಕ್ಕ ಅಟ್ಟಿ ಬಾಗ್ಲಕ್ಕ ಕರೆದು ಕರೆದು ನಮಗೂ ಸಾಕಾಗೋಯ್ತು. ಅದಕ್ಕೆ ನನ್ನ ಮಗಂಗೆ ಏನೊಂದು ವಾರಕ್ಕೆ ಎಲ್ಲರೂ ಹೆಣ್ಣು ನೋಡುಮ ಮದುವೆ ಮಾಡುಮ ಅನ್ಕೊಂಡಿವಿ ಕಣ.
ಅಲ್ಲ ಕಣಕ್ಕ, ಯಾಕೆ ಕಾಳಕತ್ತಿ, ಏನಾಯ್ತಕ್ಕ? ಹಾಂ, ಅಳುವಂಥದ್ದು ಏನಾಯ್ತು? ಎಲ್ಲ ನೀವು ಇಬ್ರು ಹುಡುಗರು, ಹ್ಞೂ ಮಗ ಮಗಳು ಇಬ್ರು ಅಲ್ಲ, ಅವಳಿ ಜೋಳಿ ಮಕ್ಕಳಲ್ಲ ಎಲ್ಲಕ್ಕ?
ಏನಪ್ಪ ಹೇಳೋದು? ಹಾ ನಿಮ್ಮ ಅತ್ತೆನೆ ಕರ್ಕೊಂಡು ಹೋಗೋರ ಕಣಪ್ಪ. ಹ್ಞೂ ನನ್ನ ಗಂಡಂಗ ಕ್ಯಾನ್ಸರ್ ಆಗ್ಬಿಟ್ಟೈತಿ, ಅದಕ್ಕೆ ನಿಮ್ಮ ಅತ್ತೆನೆ ಕರ್ಕೊಂಡು ಹೋಗೋರೆ ಮಗಿನ. ಹ್ಞೂ ಆ ಹೆಣ್ಣು ಮಗಿನ ನಮ್ಮ ಅತ್ತೆ ಎತ್ಕೋಲು, ಅವ್ರ ಮೊಮ್ಮಗಂಗ ನೋಡ್ರಿ ಕರ್ಕೊಂಡು ಹೋಗಿ ಹಣ್ಣು ಪಣ್ಣು ಎಲ್ಲ ತಿನ್ಸ್ಕೊಂಡು ಕರ್ಕೊ ಬರ್ತಾಳ. ನನ್ನ ಮಗ ನನ್ನ ಗಂಡಂಗ ನನ್ನ ಮಗಳಿಗೆ ಏನು ಮಾಡೋಲ್ಲ, ಅದಕ್ಕೆ ನಿಮ್ಮ ಅತ್ತೆನೆ ಕರ್ಕೊ ಹೋದ್ಲು.
ನಮ್ಮ ಅತ್ತೆ ಹಂಗ ಬಿಡ್ರಿ. ಹ್ಞೂ ದೇವ್ರಂತ ಗುಣ ಆಕಿಗೆ, ಅಮ್ಮಂಗ ದೇವರು ಮಹಾಲಕ್ಷ್ಮಿ ಅಂತಾನೆ ಅನ್ಬೋದು. ಹ್ಞೂ ನಮ್ಮ ಮನೆ ಮಹಾಲಕ್ಷ್ಮಿ ಅಂತಾನೆ ಅಂತಿರ್ತಾರೆ ಎಲ್ಲರೂ ಆಕಿಗೆ.
ಶಿವು ಏನಾದ್ರಪ್ಪ ಡಾಕ್ಟ್ರು ಏನಾರು ಅಂದ್ರೆ ಹಾ ಹುಷಾರಾಗಿದ್ದಾಳೆ ಶಾಂತಿ, ಎಲ್ಲಿ ಕರ್ಕೊಂಬಂದೀಯ? ವಾರ್ಡಲ್ಲಿ ಈ ತರ ಬಿಡ್ತಾರಪ್ಪ ಒಳಕ.
ಅತ್ತಿಯವರ ಏನು ಯೋಚನೆ ಮಾಡಬಾರ್ದಂತ, ಹಾಂ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳಾರ. ಅವಳಿ ಜೋಳಿ ಮಕ್ಳಿದ್ದಾವ, ನಾರ್ಮಲೇ ಆಗ್ತಾವ, ಏನು ಹೆದರ್ಕೋಬೇಡಿ ಅಂದವರ. ನೋಡೋಣ ಅಂತ ಇರಿ. ಹ್ಞೂ ಅವಳಿ ಜೋಳಿ ಮಕ್ಳಾಗ್ಬಿಟ್ರೆ ನಾನಂತೂ ಭಾಳ ಖುಷಿ ಕಾಣತ್ತೆ. ಹ್ಞೂ ಎರಡು ಒಂದು ಗಂಡ ಒಂದು ಹೆಣ್ಣು ಇಲ್ಲ ಎರಡು ಹೆಣ್ಣು ಹುಡುಗರಾದ್ರೂ ಚಿಂತೆ ಇಲ್ಲ, ಯಾವ್ದಾರು ಆಗಲಿ. ನಮ್ಮ ಮನೆಯಾಕ ಪುಟ್ಟ ಪುಟ್ಟ ಎರಡು ಮಕ್ಳು ಬರ್ತಾವಂತೆ ಕಾಣತ್ತೆ. ನನಗೆ ಅವಳಿ ಜೋಳಿ ಮಕ್ಳು ಅಂತ ತಕ್ಷಣ ನಂಗೆ ಭಾಳ ನಗು ಬಂದ್ಬಿಡ್ತು. ಸ್ಕ್ಯಾನಿಂಗ್ ಮಾಡಿಸ್ದಾಗ್ಲೂ ನಿನ್ನ ನೆಂಟ್ರು ನನ್ನ ನೆಂಟರು ನಿನ್ನ ಮಗಳು ನಂಗೆ ಹೇಳೇ ಇದ್ದಿಲ್ಲ ಅವಳಿ ಜೋಳಿ ಮಕ್ಳವೆ ಅಂತೇಳಿ. ನನಗಂತೂ ಭಾಳ ಖುಷಿ ಆಗ್ಬಿಡ್ತು ಕಣ.
ಏನಪ್ಪ ಹೇಳಕತ್ತಿ? ನನ್ನ ಮಗಳು ಗೌಳಿ ಚೌಳಿ ಮಕ್ಳೆ, ಆಕೆ ನನ್ನ ಜೊತೆಗೂ ಹೇಳಿಲ್ವಲ್ಲ, ನಿನ್ ಜೊತೆಗೂ ಹೇಳಿಲ್ವೇ? ಹ್ಞೂ ಇರ್ತಾವ ಬಿಡಪ್ಪ ಈಗೆಲ್ಲ ಸರ್ಪ್ರೈಸ್ ಗಿಪ್ರೈಸು ಅನ್ಕಂಡ್. ಹ್ಞೂ ಸರ್ಪ್ರೈಸ್ ಕೊಡಕ್ಕೆ ಎಲ್ಲೋ ಹೇಳಿಲ್ಲ ಅನ್ಸುತ್ತೆ ನನ್ನ ಮಗಳು. ಅವಳಿ ಜೋಳಿ ಮಕ್ಳ ಹಂಗಾರ ಹೆಣ್ಣಾರು ಅಲ್ಲಿ ಗಂಡಾರು ಅಲ್ಲಿ ಬಯಸ್ ನೋಡ್ಕಪ್ಪ. ಹ್ಞೂ ಅವ್ನು ಮಾಡದ್ಮೇಲೆ ಕಂಟಿ ಆತ್ರ ಯಾವತ್ತು ಮಾಡಕೋಬೇಡ, ಗಂಡು ಹುಡುಗರು ಮಾತ್ರ ಎತ್ಕೊಂಡು ಹೆಣ್ಣು ಹುಡುಗಿನ ಕೇಳಕ್ ಕಾಣ್ಬೇಡಕಪ್ಪ. ನಾನು ಅದನ್ನೇ ಕೇಳ್ಕೊಳ್ಳೋದು ನೋಡು, ಅವಳಿ ಜೋಳಿ ಮಕ್ಳ ಅಂತ ಶನಿಯೇ ಅವಳು ನೇಹ ಮಕ ಹೆಂಗ್ ಸಪ್ಪಗ್ ಮಾಡ್ಕೊಂಡ್ಲು ಅಂತೇಳಿ. ಯಾಕಂದ್ರೆ ಅವಳು ಅನ್ಭವಿಸಕತ್ತಾಳ, ಅದಕ್ಕೆ ಹೇಳ ನಿನ್ನ ಮಕ ನೋಡಿ ಹೆಂಗೈತಿ.
ಅಕ್ಕ ನೀವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡಕ್ಕ. ಹ್ಞೂ ಒಬ್ರು ಎಲ್ಲಿ ತಿಂತಾರೆ ಅಂದ್ಬಿಟ್ಟು ಎಲ್ಲರೂ ಎಲ್ಲಿ ತಿನ್ನಕ್ಕಿಲ್ಲ. ಹೆಣ್ಣು ಹುಡುಗರಲ್ಲೂ ಅಲ್ಲಿ ಗಂಡು ಹುಡುಗರು ಅಲ್ಲಿ. ಹ್ಞೂ ಅವಳಿ ಜೋಳಿ ಮಕ್ಳ ಮ್ಯಾಗ ನಾನು ನಾನೇ ನನ್ನ ಇದ್ರಾಗ ಹುಟ್ಟು ಬಂದ ಬಂದ್ಮ್ಯಾಗ ನಾವೇ ನೋಡ್ಕೋಬೇಕು, ಇನ್ನೊಂದು ಮಂದಿ ಬಂದು ನೋಡ್ಕೊಂತಾರೇನ? ಏನಾದರೂ ಆದ್ರೂ ನಾವೇ ತಪ್ಪು ಒಪ್ಪೆಲ್ಲ ನೋಡ್ಕೋಬೇಕು ಹೊರ್ತು ಸುಮ್ಮನೆ ಯಾಕೆ ಜಗಳ ಮಾಡ್ಕೋಬೇಕು ಹೇಳ್ರಿ. ನಾನು ಕೇಳಿ ಹ್ಞೂ ಶಾಂತಿ ಅಮ್ಮ ಆಗ ಅನ್ನೋಳು. ಹ್ಞೂ ನಿಮ್ಮ ನಿಮ್ಮ ಅವರಮ್ಮ ಫೋನ್ ಹಚ್ಚಿ ಹೇಳೋಳಂತೆ, ಹಿಂಗೆ ಹೊಟ್ಟೆ ಹೊಸ್ಕೊಂತಾಳೆ, ಆ ಮಗಿಗೆ ಸರಿಯಾಗಿ ತಿನ್ಸೋಲ್ರು ಮಾಡೋಲ್ರು ಅಂತೇಳಿ ನಂಗೆ ಹೊಟ್ಟೆ ಉರಿತಿತ್ತು ಕಣಕ್ಕ.
ಅಲ್ಲ ಕಣೆ ನೇಹ, ನಿಮ್ಮ ಅಪ್ಪನೇ ಹೋಗ್ತೀನಿ ಅಂದ್ರೆ ಅಲ್ಲಿ ಬರ್ಲಿಲ್ವಲ್ಲ ಚಿಕ್ಕ ಚಿಕ್ಕಪ್ಪ ಬರ್ತೀನಿ ಅಂದ್ರಲ್ಲ, ಎದಕ್ಕೆ ಬರ್ಲಿಲ್ವಾ? ಇಲ್ಲ ಅಕ್ಕ, ಫೋನ್ ಹಚ್ಚಿದ್ರು ನಾನೇ ಬೇಡ ಅಂತಂದೆ. ಹ್ಞೂ, ಎದಕ್ಕೆ ಬಂದು ಇವ್ಗಳ ಜೊತೆ ಜಗಳ ಮಾಡ್ತಿ, ಬೇಡ ಸುಮ್ಕಿರು ಅಂತಂದೆ. ಆದ್ರೂ ಬರ್ತೀನಿ ಅಂತಿದ್ದದೆ ಯಾವಾಗ ಬರ್ತಾವ ಕಾಣೆ ಬಂದು ಉಗುಳಿಸ್ಕೋಬೇಕಾಗುತ್ತೆ. ಈ ಅಮ್ಮನು ಒಂದ್ ವರ್ಷ ತವಿಂದಲ್ಲ, ಎರಡು ವರ್ಷ ತವಿಂದಿಲ್ಲ, ಮಕ್ಕಳಾಗಿ ಒಂದ್ ವರ್ಷ ಆಯ್ತತ್ರ ಆಯ್ತು. ಏ ಆವಾಗ ಒಂದ್ ಆರು ತಿಂಗಳಾಗಿತ್ತು ಮದ್ವೆ ಆದಾಗಲೇ. ಎಷ್ಟು ತಿಂಗಳು ನನ್ಗ ಅವಾಗಲೇ ಮದ್ವೆ ಆದಾಗಲೇ ಮೂರು ತಿಂಗಳು, ಅವಾಗ ಒಂಬತ್ತು ತಿಂಗಳು, ಈಗ ಎರಡು ವರ್ಷ ಹತ್ರ ಆಯ್ತು. ಹ್ಞೂ, ಆಡ್ಕೊಂಡು ನಗಿತಾರ. ಹ್ಞೂ, ನಮ್ಮ ಅತ್ತೆ ಸುಮ್ಮನೆ ಬಿಡೋಳು, ಜಗಳನೇ ಮಾಡ್ಬಿಡ್ತಾಳೆ. ಅದಕ್ಕೆ ನಾನೇ ಬೇಡ ಕಣವ ಬೇಡ ಕಣಪ್ಪ, ಸುಮ್ಮನೆ ಯಾಕೆ ನನ್ನಿಂದ ಅವಮಾನ ಮಾಡಿಸ್ಕೊಂತಿ ಅಂದೆ. ಆದ್ರೂ ಸುಮ್ಕಾದ್ರು ಕಣ. ಯಾವುದು ಹೆಂಗಾರು ಅಲ್ಲಿ ಯೋಚನೆ ಮಾಡಬಾರ್ದು. ಹ್ಞೂ, ಸುಮ್ಕಿರು ನೇಹ, ಏನು ಆಗಕ್ಕಿಲ್ಲ, ನಿನ್ ಗಂಡ ಹುಷಾರಾಯ್ತಾರೆ. ಕೊನೆ ಸ್ಟೇಜ್ ಆದ್ರೆ ಇದ್ರು ಏನಾದ್ರೇನು, ಒಬ್ಬೊಬ್ರು ಬದುಕಿರೋ ಉದಾಹರಣೆಗಳು ಅವೇ, ಒಬ್ಬೊಬ್ರು ಸತ್ತೋಗಿರೋದೈತಿ, ಏನು ಆಗಕ್ಕಿಲ್ಲ. ನಿನ್ ಗಂಡ ಬದುಕತ್ತನ್ ಸುಮ್ಕಿರು. ಹ್ಞೂ, ಅವ್ನ್ಗ ಅದೇನೋ ಪಾಪಿ ಚೀರ ಇವು ಅಂತಾರಲ್ಲ, ಅವು ಕಾಯಸು ಗಟ್ಟಿನೇ ಇರ್ತವೆ, ಏನು ಯೋಚನೆ ಮಾಡ್ಬೇಡ ಸುಮ್ಕಿರು. ಅಕ್ಕ ನನ್ನ ಮಗಳನ್ನ ಕರ್ಕೊ ಬರಕಿಲ್ವಕ್ಕ? ಅಕ್ಕ ಒಂದು ನಾಲ್ಕು ದಿನನೇ ಆಯ್ತಲ್ಲ, ಮೂರು ದಿನ ಆಯ್ತಲ್ಲ ನನ್ನ ಮಗಳು ನಿಮ್ಮ ಹತ್ರ ಕಳ್ಸಿ, ಎರಡು ದಿನ ಮೂರು ದಿನ ಆಯ್ತು. ಹ್ಞೂ, ಒಂದು ವಾರ ಆಯ್ತು ಯಪ್ಪನ್ ಸೇರಿಸಿ ಅಡ್ಮಿಟ್ ಮಾಡಿ. ಇಲ್ಲೇ ನೋಡ್ಕೊಂಡು ನೋಡ್ಕೊಂಡು ನನಗಂತೂ ಬ್ಯಾಸ ತಗೋಬಿಟ್ಟೈತಿ. ಒಂದು ಸ್ನಾನ ಮಾಡಿಲ್ಲ ಏನಿಲ್ಲ, ಮಕ ಮೈಯೆಲ್ಲ ಗಬ್ಬ ಅನ್ನಕತೈತಿ. ನಮ್ಮ ಅತ್ತೆಗೆ ಸ್ನಾನ ಮಾಡ್ಬತ್ತೀನಿ ಅಂದ್ರೆ ಆಯಮ್ಮ ಮಾತ್ರ ಓಡ್ತಾಳ ಹೊರಕ. ಅವ್ರ ಮೊಮ್ಮಗಂಗ ತಿಂಡಿ ತಿನ್ಸ್ಕೊಂಡು ಊಟ ಮಾಡ್ಸ್ಕೊಂಡು ತಾನು ಸ್ನಾನ ಮಾಡಿ ಬರ್ತಾಳ. ನಾನೇನೋ ಸ್ನಾನಕ್ಕೆ ಹೋಯ್ತೀನಿ ಅಂದ್ರೆ ಒಂದು ಮಾತು ತೊಟ್ಟು ಪಿಟಿಕನ್ನೋಳು ಕಣ. ಅಲ್ಲ ಕಣೆ, ರಾತ್ರಿ ಹೊತ್ತು ಮುಗಿನಲ್ಲಿ ಮಲಗಿಸ್ತಾಳ ವೈದ್ಯನ. ಹಾ, ವೈದ್ಯನ ಕೊಯ್ಸ್ ಕೊಡ್ಬೇಕಿತ್ತು, ಕರ್ಕೊ ಹೋಗೋಣ ನಾನು ಮಟ್ಟಿಯಕ್ಕ. ರಾತ್ರಿ ಹೊತ್ತು ಎಲ್ಲಿ ಮಲಗಿಸ್ತಾಳೆ? ಇಲ್ಲ ಹಾಸ್ಪಿಟ್ಲಾಗ ಮಲಗಿಸ್ಕೊಂತಾಳೇನೆ? ಇಲ್ಲಕ್ಕ. ಹ್ಞೂ ನೋಡು, ಸಂಜೆ ಆರು ಗಂಟೆ ಆಗೈತೆ, ಆಗಲೇ ಎತ್ಕೊಂಡು ಓಡಾಳ. ಹಾಂ, ಆಕಿ ಮಲಗಿಸ್ಕೊಳ್ಳೋದು. ಹಾಂ, ಆರು ಗಂಟೆ ಕರ್ಕೊ ಹೋಯ್ತಾಳೆ, ಬೆಳಗ್ಗೆ ಏಳು ಗಂಟೆ ಕರ್ಕೊ ಬರ್ತಾಳೆ. ಊರಾಗೆ ಬರ್ತಾಳೆ, ಊರಿಂದಲೇ ಬರ್ತಾಳೆ. ಹಾಂ, ಹೋಗ್ತಾಳೆ. ನಾನೇ ಒಬ್ಳೆ ಕಾಯ್ತಿರೋದಿಲ್ಲ ಹಾಸ್ಪಿಟ್ಲಾಗ. ಒಂದು ವಾರನೇ ಆಯ್ತು ನಾನು ಒಬ್ಳೆ ಉಳ್ಕೊಂಡಿರೋದು. ಒಂದು ಸ್ನಾನ ಮಾಡಕ್ಕೆ ಹೋಗಿಲ್ಲ, ಒಂದಲ್ಲೂ ಮುಖ ತೊಳೆಯಕ್ಕೆ ಹೋಗಿಲ್ಲ. ಹಾಂ, ಅವರು ಇದ್ರಲ್ಲಿ ಹಾಸ್ಪಿಟ್ಲ್ ಆಯಮ್ಮ ನರ್ಸಮ್ಮ ನಾನು ನೋಡಕ್ಕಾಗದೆ ನೋಡಕ್ಕಾಗದೆ ಆಕಿನ ಏನು ಆಶಾ ಚಿತ್ರ ನಾವು ಇವು ಅನ್ನ ಸಾರು ಕಟ್ಕೊಂಡ್ ಬರ್ತಾಳೆ ಕಣ. ಅಲ್ಲ ಕಣೆ, ಈ ಲಕ್ಷ್ಮಕ್ಕ ಸತ್ತೋಗಿದ್ಲ ಮೀ ನಿನ್ಗ? ಹಾ, ಏ ತೊಡಗಲ್ ಮುಂಡೆ ಸತ್ತೋಗಿದ್ಲ ಈಕಿ. ಹಾ, ಒಂದ್ ಫೋನ್ ಹಚ್ಚಿ ಅಕ್ಕ ಹಿಂಗ ಮಾಡ್ತಾರ ಬಿಡ್ತಾರ, ಒಂದ್ ತುತ್ತು ಊಟ ತಗೋಬೇಕಂದ್ರ ಹೋಟ್ಲಾಗ ಇದಕ್ಕ ಕಟ್ಕಳ್ಸಕ್ಕಿಲ್ಲ ನಾನು. ಬಾಕ್ಸ್ ತುಂಬಿ ಬೆಳಿಗ್ಗೆ ಮಧ್ಯಾಹ್ನಕ್ಕ ಸಂಜೆಕ. ಹಾ, ನಾಟಕ ಮಾಡ್ತೀಯೇನ್ ನೀನು? ನಿಮ್ಮ ಮಾಮ ಹೆಂಗಿದ್ರು ಬತ್ತಾನಪ್ಪ ಈ ಕಡೆಕ. ಹಾ, ಬಂದ ಕೊಟ್ ಕಳ್ಸಕ್ಕಿಲ್ಲ ನಾನು. ಏ ಇಲ್ಲ, ಹಂಗುವೆ ರೆಡ್ಡಿ ಮಾಮ ನೆನ್ನೆ ತಂದು ಕೊಟ್ಟಿತ್ತು. ಹ್ಞೂ, ಬೆಳಿಗ್ಗೆ ತಂದು ಕೊಟ್ಟಿದ್ದೆ, ಹೆಂಗೋ ಸಂಜೆವರೆಗೂ ಅದೇ ತಿಂದೆ. ಹ್ಞೂ, ಹಂಗುವೆ ಈಗ ಅಲ್ಲ ಇವರು ಬೆಂಕಿಲ ತಕನು ಬಸ್ಸಿ ಎಲ್ಲ ಯಾಕ ಸುಮ್ಕ ಅಂದ್ಬಿಟ್ಟು ನಾನು ಕೇಳಲಿಲ್ಲ ಕಣ. ಅಲ್ಲ ಕಣೆ ಲಕ್ಷ್ಮಕ್ಕ, ನನ್ನ ಮಗಳನ್ನು ನೋಡ್ಕೊಂತಿದ್ದಿ. ಹಾ, ಊಟದ ಎಲ್ಲಾನು ನಿನ್ಗೆ ಒರ್ಸ್ಬೇಕೇನ? ಹಾ, ಎಲ್ಲಾನು ನೀನ ಮಾಡಿದ್ರ ನಮ್ಗೆ ಏನವ ಋಣ ಇದ್ದದು? ಹಾ, ಎಲ್ಲಾನು ನಿನ್ಗೆ ಅದೇನೋ ಅಂತಾರಲ್ಲ, ಹಾ, ಎಲ್ಲಾನು ನಿನ್ಗೆ ಒರ್ಸ್ಬಿಟ್ಟು ನಾವು ಯಾವ ಪಾಪ ಸುತ್ಕೊಂಬವ? ಏ ಭಗವಂತ ಕಷ್ಟ ಕೊಡ್ತಾನ, ಕೊಡಕಿಲ್ಲ ಅಂತಲ್ಲ, ಆದ್ರ ಒಬ್ರಿಗೆ ಇಟ್ಟಿಡುವಷ್ಟು ಕಷ್ಟ ಕೊಡಕಿಲ್ಲ ಕಣಮಿ. ಹಾ, ಕಷ್ಟ ಅಂದಾಗ ಮಾಡ್ಬೇಕು ಅಂತ ಭಗವಂತ ಹೇಳ್ಕೊಟ್ಟವನ ನಮ್ಗ. ಹ್ಞೂ, ಯಾವಳತ್ತ ಸೌತಿ ಆಡ್ತಾಳೆ ಅಂದ್ಬಿಟ್ಟು ನಾವು ಹಂಗಾಡಕಿಲ್ಲ. ಬಾಯಿ ಮುಚ್ಕೊಂಡು ನಾಳೆಯಿಂದ ಊಟ ಕೊಟ್ಟು ಕಳಿಸ್ತೀನಿ, ನಿಮ್ಮ ಅಣ್ಣ ತಂದು ಕೊಟ್ಟು ಹೋಗ್ತಾನೆ, ಮುಚ್ಕೊಂತೀನಿ ಅವನು ಹುಷಾರಾಗ ತನಕ. ಇವತ್ತು ನಾನು ಹೆಂಗಿದ್ರಿ ಇವನೇನ ಕಂಟಿ ಕಡೆಯವರು ಅಂದ್ರೆ ನಾನು ಇರ್ತೀನಿ, ಹೋಗಿ ಮುಗ್ಗಿನ ಮನೆಯಾಗ ಮಾತಾಡ್ಸ್ಕೊಂಡು ಹಂಗೆಯೇ ನಮ್ಮ ಮಟ್ಟಿಯಾಗ ನೀರು ಇಕ್ಕ ಬರೋ ಹೋಗು. ಅಲ್ಲ ಕಣಕ, ನಿನ್ ಮಗಳನ್ನ ನೀನ್ ನೋಡ್ಕೋಬೇಕು, ಈ ಕಡೆ ನನ್ನ ಮಗ ನನ್ನ ಗಂಡನ ಹೆಂಗ್ ನೋಡ್ಕೊಂತಿ? ನೀನೇ ಹೋಗಕ್ಕ ಹೋಗು, ನಾನು ನೋಡ್ಕೋತೀನಿ ಹೋಗು ಅಂತ ಹೇಳಿದ್ದು. ಹ್ಞೂ, ಮಗ ಒಂದೇನೆ ಅವಳು ಇವಳ ಕೈ ಕೊಟ್ಟು ಬಂದಿನಿ, ಹಂಗೆ ಮಾತಾಡ್ಸ್ಕೊಂಡು ಮಕ್ಕತ್ತೀನಿ ಅಂದ್ರೆ ಇವತ್ತು ಅಲ್ಲೇ ಮಲ್ಕೊಂಡ್ ಬರೋ, ನಾನು ಇಲ್ಲೇ ನೋಡ್ಕೊತೀನಿ. ಹ್ಞೂ, ಯಾಕೆ ಎದ್ರುಕಂತಿ ನೋಡ್ರಿ. ಅದಕ್ಕೆ ಹೇಳೋದು ನೆರೆ ಹೊರೆಯವ್ರು ಆಗ್ತಾರೆ ಹೊರ್ತು ಆ ಸಂಬಂಧಿಕರು ಯಾವ್ದೇ ಕಾರಣಕ್ಕೂ ಆಗಕ್ಕಿಲ್ಲ. ನಮ್ಮ ಅತ್ತೆ ಒಬ್ಳ ಅವಳೆ. ಹ್ಞೂ, ದಿನ ಅವಳು ಸ್ನಾನ ಮಾಡ್ಕೊಂಡು ಮುಗಿಲ್ದ ಸ್ನಾನ ಮಾಡ್ಕೊಂಡು ಬರ್ತಾಳೆ. ನಾನು ಮದುವೆ ಆದ್ಮೇಲೆ ಬಿಡು, ನನ್ನ ಗಂಡ ನೋಡ್ಕೊಂತವ್ನಿ ಎಲ್ಲ ಅಂದ್ಬಿಟ್ಟು ನಾನು ಪಾಡು ನಾನು ಇವನಿ. ನಮ್ಮ ಅತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತಾಳ. ಸಾಂಗ್ ಹೋಗಿ ಸ್ನಾನ ಮಾಡ್ಕೊಬತ್ತೀನಿ ಕಣಂತಂದ್ರೆ ಇಲ್ಲಿ ನಂಗೆ ಗೊತ್ತಾಗಕ್ಕಿಲ್ಲ. ಹ್ಞೂ, ಬಾಟ್ಲ ಪೈಪ ಕನ್ನೆ ಹಾಲಕ್ಕೆ ಗೊತ್ತಾಗಿಲ್ಲ, ಏನೋ ಗೊತ್ತಾಗಕ್ಕಿಲ್ಲ, ಸುಮ್ಕಿರು ಅಂತಾಳೆ. ಎಲ್ಲನೂ ನನ್ನ ಕೈಲ ಮಾಡಿಸ್ತಾಳೆ. ಆ, ಈಗ ಲಕ್ಷ್ಮಕ್ಕ ನೋಡು ಬಾರವ ಅಂತಾಳೆ. ಎಲ್ಲ ಹಿಂಗೆ ವಿಧಿ ಅನ್ನೋದು ಹೆಂಗಿರುತ್ತೆ ನೋಡ್ರಿ.
ಒಳ್ಳೆಯವ್ರ್ಗ ಒಳ್ಳೇದಿರಕ್ಕಿಲ್ಲ, ಕೆಟ್ಟವ್ರ್ಗ ಕೆಟ್ಟ ಕಾಲ ಬರ ಒಳ್ಳೆ ಕಾಲ ಬರಕಿಲ್ಲ. ಆ, ಈಗಿನ ಕಾಲದಾಗ ಪಾಪಿ ಚೀರ ಅಂದಂಗ ಪಾಪುರಿಗೆ ಹ್ಮ್ ಜಾಸ್ತಿ ಐಸ್ ಕೊಡ್ತಾರಂತೆ, ಚೆನ್ನಾಗಿರೋರ್ಗೆ ಬೇಗ ಕರ್ಕೊಂಬಿಡ್ತಾನಂತೆ. ಏನ್ ಮಾಡ್ತಿ? ಹಂಗನ್ಕಂಡು ನನ್ ಗಂಡ ಏನು ಒಳ್ಳೆ ಕೆಲಸ ಮಾಡೋನೆ ಅಂತಲ್ಲ, ನನ್ನ ಗಂಡ ಪಾಪ ಕೆಲಸ ಮಾಡಿರೋದು ಅವನಿಗೆ ತಕ್ಕಂಗ ಆಗ್ತೈತಿ. ಆದ್ರೆ ಏನ್ ಮಾಡ್ತೀರಿ, ಹಣೆ ಬರ ಅನ್ನೋದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.